ನಮಸ್ತೆ, VDK Vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಿಳಿ ಬಟಾಣಿದೊಂದು ಪದಾರ್ಥ ಮಾಡ್ತಾ ಇದ್ದೇನೆ. ಮುಂಚಿನ ದಿವಸ ಬಟಾಣಿಯನ್ನು ಬೇಯಿಸಿ ಇಟ್ಟರೆ ಉಂಟಲ್ಲ, ಮರುದಿನ ಬೆಳಿಗ್ಗೆ 5 ನಿಮಿಷದೊಳಗೆ ಈ ಪದಾರ್ಥ ಮಾಡ್ಬೋದು. ಇದನ್ನು ಯಾವುದರ ಒಟ್ಟಿಗೆನೂ ತಿನ್ಬೋದು. ನೀರು ದೋಸೆ, ಇಡ್ಲಿ, ಪೂರಿ, ಚಪಾತಿ, ಎಲ್ಲ ಥರದ ದೋಸೆ, ಬ್ರೆಡ್, ಪಾವಟಿಗೂ ತಿನ್ಬೋದು. ಇಲ್ಲಿ ನಾನು 1.5 ಪಾವು ಬಿಳಿ ಬಟಾಣಿಯನ್ನು ಒಂದು 4-5 ಗಂಟೆ ನೆನೆಸಿ ಇಟ್ಟಿದ್ದೆ. ಇದನ್ನು ನಾನೀಗ ಬೇಯಿಸೋ ಮುಂಚೆ ಏನೇನು ಹಾಕ್ತಾ ಇದ್ದೇನೆ ನೋಡಿ. ಹದಗಾತ್ರದ 2 ನೀರುಳ್ಳಿಯನ್ನು ಸಪೂರ ಕಟ್ ಮಾಡಿ ಹಾಕ್ತೇನೆ ಅದರಲ್ಲಿ. ಇದಕ್ಕೆ ಬಟಾಟೆ ಸಹ ಹಾಕ್ಬೋದು. ಹಾಗೆ 1 ಚಮಚ ಅರಸಿನ ಹುಡಿ ಹಾಕ್ತಾ ಇದ್ದೇನೆ. ಇದು ದೊಡ್ಡ ಚಮಚ ಆದ್ದರಿಂದ ನಾನು ಅರ್ಧ ಚಮಚ ಹಾಕಿದ್ದೇನೆ. ಫ್ರೆಶ್ ಇದು ಅರಸಿನ ಹುಡಿ, ಮನೆಯಲ್ಲೇ ಮಾಡಿದ್ದು, ಮಾತ್ರ ನಮ್ಮ ಮನೆಯಲ್ಲೆಲ್ಲ ನನಗೆ ಕೊಟ್ಟಿದ್ದರು. ಹಾಗೆ ಒಂದು ದೊಡ್ಡ ಚಮಚದಲ್ಲಿ ತೆಂಗಿನ ಎಣ್ಣೆ ಹಾಕಬೇಕು, ಒಳ್ಳೆ ಬೆಂದು ಬರಬೇಕಲ್ಲ ಅದಕ್ಕಾಗಿ. ಎಲ್ಲ ಮಿಕ್ಸ್ ಮಾಡಿ ಈಗ ನಾನು ಒಂದು 4-5 ವಿಸಿಲಾದರೂ ತೆಗಿಬೇಕಾಗ್ತದೆ. ಬಟಾಣಿ ಸರಿ ಬೆಂದು ಬಂದರೆ ಉಂಟಲ್ಲ, ಹೊಂದಿಕೊಂಡು ಹೋಗ್ತದೆ ಮಸಾಲೆ ಒಟ್ಟಿಗೆ, ರುಚಿಯಾಗ್ತದೆ. ಈಗ ಒಂದು ಕಾವಲಿಯಲ್ಲಿ ಒಂದು ಚಿಕ್ಕ ಸೌಟಲ್ಲಿ ಅರ್ಧ ಸೌಟು ತೆಂಗಿನ ಎಣ್ಣೆ ಹಾಕಿದ್ದೇನೆ. ಒಂದು ದೊಡ್ಡ ಚಮಚದಲ್ಲಿ 2-3 ಚಮಚ ತುಪ್ಪ ಹಾಕಿದ್ದೇನೆ ಆಯಿತಾ. ಎಣ್ಣೆ ಒಮ್ಮೆ ಬಿಸಿ ಆದಮೇಲೆ ಇದಕ್ಕೆ ಉರಿಯನ್ನು ಚಿಕ್ಕದು ಮಾಡಿ ಮೆಣಸಿನ ಹುಡಿ ಹಾಕಿ ಆಯಿತಾ. ನಾನಿಲ್ಲಿ 3 ಚಮಚ ಮೆಣಸಿನ ಹುಡಿ ಹಾಕಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಇಲ್ಲಿ ನಿಮ್ಮ ಬೆಂಕಿ ಉರಿ ದೊಡ್ಡದಾದರೆ ಎರಡೂ ಕರಡ್ತದೆ. ಇಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ. ಅದು ಸಹ ಮೆಣಸಿನ ಹುಡಿ ಸಹ ಒಂದೇ ಲೆಕ್ಕ ಚಿಕ್ಕ ಉರಿಯಲ್ಲಿ ಸ್ವಲ್ಪ ಜಾಸ್ತಿ ಎಣ್ಣೆಯಲ್ಲಿ ಹುರಿಬೇಕಾಗ್ತದೆ. ಅದಕ್ಕಾಗಿ ನಾನು ಮೊದಲು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಹೇಳಿದ್ದು. ಇಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಸ್ವಲ್ಪ ಜಾಸ್ತಿ ಬಿಸಿ ಆಯಿತು ಅಂತ ಹೇಳಿ ನಾನು ಈಚೆ ಸೈಡ್ ನಾನು ಇಟ್ಟು ಅದನ್ನು ತಿರುಗಿಸ್ತಾ ಇದ್ದೇನೆ ಸ್ವಲ್ಪ ತಣ್ಣಗಾಗಲಿಕ್ಕಾಗಿ. ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿ ಇದ್ದರೆ, ಇನ್ನು ಉರಿ ಚಿಕ್ಕದ ಮಾಡಿದರೆ ಇದರ ಪರಿಮಳ ಉಂಟಲ್ವ, ಮೆಣಸಿನ ಹುಡಿದು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು ಇಡೀ ಮನೆಗೆ ಈಗ ಪರಿಮಳ ಬರ್ತಾ ಉಂಟು, ನಿಜ ಹೇಳ್ತಾ ಇದ್ದೇನೆ ನೋಡಿ. ಇವಾಗ ನಾನು ಪುನಃ ಈಚೆ ಇಟ್ಟೆ. ಸ್ವಲ್ಪ ಚಿಕ್ಕ ಉರಿಯಲ್ಲಿ ಸರಿ ಅದನ್ನು, ಇಷ್ಟೇ ಕೆಲಸ ಮೇನ್ ಇರೋದು ಇದರಲ್ಲೇ. ಬಟಾಣಿ, ಬಟಾಟೆ, ಆನಿಯನ್, ನೀರುಳ್ಳಿ ಮೂರು ಸಿಹಿ ಆದ್ದರಿಂದ ಸ್ವೀಟಿಶ್ ಅಂತಾರಲ್ಲ, ಸ್ವಲ್ಪ ಖಾರ ಹಿಡಿತದೆ, ಅದಕ್ಕೆ ಜಾಸ್ತಿ ಹಾಕಿದರೂ ರುಚಿ ಆಗ್ತದೆ. ಈ ಪದಾರ್ಥ ಉಂಟಲ್ಲ, ಎಲ್ರಿಗೂ ನಮ್ಮ ಮನೆಯಲ್ಲಿ ಇಷ್ಟ.
ನಾನು ಇದನ್ನು ಮುಂಚೆ ಸಹ ಮಾಡಿ ಹಾಕಿದ್ದೇನೆ. ಈ ಪದಾರ್ಥನ ನಾನು ಮನೇಲಿ ಎಷ್ಟು ಸಲ ಮಾಡಿದ್ದೇನೆ ನನಗೆ ಗೊತ್ತಿಲ್ಲ. ಹಾಗೆ ನನ್ನ ಫ್ರೆಂಡ್ಸ್ ಸಹ ತುಂಬ ಮಂದಿ ಇವಾಗ ಸಹ ನೆನಪು ಮಾಡ್ತಾರೆ, ನಾನು ಮಾಡ್ತಾ ಇರ್ತೇನೆ ಅಂತ ಹೇಳಿ. ತುಂಬ ಟೈಮ್ ನಂತರ ಒಂದು ರೆಸಿಪಿ ಹಾಕ್ತಾ ಇದ್ದೇನೆ. ಎಲ್ಲರೂ ಹೇಳ್ತಿದ್ರು ದೇವಸ್ಥಾನ ದೇವಸ್ಥಾನ ದೇವರು ದೇವರು ಅಂತ ಹಾಕ್ತಾರೆ, ಎಲ್ಲಿ ವ್ಯೂಸ್ ಸಿಗ್ತದೆ ಅಂತ ಹೇಳ್ತಿದ್ರು, ತಮಾಷೆ ಮಾಡ್ತಿದ್ರು. ವ್ಯೂಸು ಸಿಗೋದಿಲ್ಲ, ಸಬ್ಸ್ಕ್ರೈಬ್ ಸಿಗೋದಿಲ್ಲ, ಆದ್ದರಿಂದ ಮಾಡಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಇವಾಗ ಈ ಬೆಂದ ಬಟಾಣಿ ಉಂಟಲ್ಲ, ಅದನ್ನು ಆ ಮಸಾಲೆಗೆ ಹಾಕುವ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಯಾಕಂತ ಹೇಳಿದರೆ ನಾನು ಬೇಯಿಸುವಾಗ ಸ್ವಲ್ಪ ಹಾಕಿದ್ದೆ, ಅದಕ್ಕಾಗಿ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೇನೆ. ಅದೊಂದು ನೆನಪಿರಲಿ ಆಯಿತಾ, ಮೊದಲು ಹೇಳಿಕೆ ಮರ್ತೋದೆ. ಈಗ ಇದಕ್ಕೆ ನಾನು 2 ಚಮಚ ಗರಂ ಮಸಾಲೆ ಹುಡಿ ಹಾಕ್ತೇನೆ. ಇಲ್ಲ ದೊಡ್ಡ ಚಮಚಲ್ಲಿ 1 ಚಮಚ ಹಾಕ್ಬೋದು. ಅದು ಅಂದರೆ ಕೆಲವು ಗರಂ ಮಸಾಲೆ ಹುಡಿ ಉಂಟಲ್ಲ, ಅದರದ್ದು ಘಾಟು ಜಾಸ್ತಿ ಇರ್ತದೆ, ಆದ್ದರಿಂದ ಅದು ದೊಡ್ಡ ಚಮಚ, ದೊಡ್ಡ 1 ಚಮಚ ಹಾಕಿದರೆ ಸಾಕಾಗ್ತದೆ. ಇದು ಹಾಗಲ್ಲ, ನಾನು ಮುಂಚಿಂದ ಇದೇ ಯೂಸ್ ಮಾಡೋದು. ಇದು ಒಂದು 2 ಚಮಚ ಹಾಕಿದರೂ ರುಚಿ ಆಗ್ತದೆ, ಪರಿಮಳ ಬರ್ತದೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನು ಕಟ್ ಮಾಡಿ ಇಲ್ಲಿ ಹಾಕ್ತಾ ಇದ್ದೇನೆ. ಸರಿ ಕುದಿ ಬರಲಿ, ಅದು ಹೊಂದಿಕೊಂಡು ಬರಲಿ ಮಸಾಲೆ ಮತ್ತು ಬಟಾಣಿ. ಇನ್ನೂ ಒಂದು ವಿಸಿಲ್ ಬಟಾಣಿಗೆ ತೆಗಿಬೋದು ಅಂತ ಅನಿಸ್ತಾ ಇದೆ ಇವಾಗ. ಇದಕ್ಕೆ ರಗಡ ಅಂತ ಸಹ ಹೇಳ್ತಾರೆ, ಆದರೆ ಹಾಗೆ ಆಗಿದೆ ಇಲ್ಲ ಗೊತ್ತಿಲ್ಲ. ಒಂದಂತೂ ಗ್ಯಾರಂಟಿ ಕೊಡ್ತೇನೆ, ಇದು ಮಾಡಿದರೆ ನಿಜವಾಗಿಯೂ ಅಷ್ಟು ರುಚಿ ಆಗ್ತದೆ, ಬೇಗ ಮಾಡ್ಬೋದು, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ನಿಮಗೆ ನಗು ಬರ್ಬೋದು, ನಾನಿವತ್ತು ಇಡ್ಲಿ ಒಟ್ಟಿಗೆ ಇದನ್ನು ತಿಂತಾ ಇದ್ದೇನೆ. ಹಾಗೆ ಸ್ವಲ್ಪ ಅದು ಇಡ್ಲಿ ದೊಣ್ಣೆಗೆ ತೆಂಗಿನೆಣ್ಣೆ ಹಚ್ತಾ ಇದ್ದೇನೆ. ನನ್ನ ಈ ವ್ಲಾಗ್ ನಿಮಗೆ ಖುಷಿಯಾದರೆ ಒಂದು ಲೈಕ್ ಕೊಡಿ ಆಯಿತಾ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರಿಗಾದರೂ ಶೇರ್ ಮಾಡ್ಬೋದು. ಇನ್ನೇನು ಹೇಳಿ, ಕೊನೆಯವರೆಗೂ ನನ್ನ ವಿಡಿಯೋ ನೋಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. Thanks for watching. ಮನೆ ಇಡೀ ಪರಿಮಳ ಬರ್ತಾ ಉಂಟು, ಅದು ತುಪ್ಪ ಸಹ ಹಾಕಿದ್ವಲ್ವಾ. ಯಾವಾಗೊಮ್ಮೆ ತಿಂತೇನಂತ ಆಗಿದೆ ನನಗೆ ಬಿಸಿ ಬಿಸಿ. ಇದರೊಟ್ಟಿಗೆ ಒಂದು ಸ್ಟ್ರಾಂಗ್ ಕಾಫಿ ಇದ್ರಂತೂ ವಾವ್, <laughs> ಸ್ವರ್ಗಕ್ಕೆ ಡ್ಯಾಶ್ ಡ್ಯಾಶ್ ಡ್ಯಾಶ್. ಇಲ್ಲಿ ಇಡ್ಲಿ ತೆಗೆಯುವ ಮುಂಚೆ ಚಮಚವನ್ನು ಸ್ವಲ್ಪ ನೀರಲ್ಲಿ ಮುಳುಗಿಸಿದ್ದೇನೆ, ಒಳ್ಳೆ ಎದ್ದು ಬರ್ತದೆ ಸೈಡ್.
ಇದನ್ನು ನೋಡುವಾಗ ಏನು ಅನ್ನಿಸ್ತದೆ? ಒಮ್ಮೆ ಮಾಡುವಂತ ಈಗಲೇ ತಿನ್ನುವಂತ ಅನಿಸ್ತಿದೆಯಾ? ಒಮ್ಮೆ ಮಾಡಿ ನೋಡಿ, ಒಂದು ಕಮೆಂಟ್ ಮಾಡಿ ಆಯಿತಾ. Thank you.
ರವಿರವದನಿರೇಶಂ ರಾಮಂ ಮುದಿತಮನಾಃ ಪರಮಂ ಪ್ರಹರ್ಷ್ಯಮಾನಃ ನಿಶಿಚರಪತೆ ಸಮಕ್ಷಂ ವಿದಿತ್ವಾ ಸುರಗಣ ಮಧ್ಯಗತೋ ವಚಸ್ವರೇತಿ.